ನಾಡಹಬ್ಬ ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ತೈದರ ಉದ್ಘಾಟನೆಗೆ ಬೂಕರ್ ವಿಜೇತೆ ಹಾಗೂ ಸಾಹಿತಿ ಬಾನು ಮುಷ್ತಾಕ್ ರವರಿಗೆ ಇದೀಗ ಆಹ್ವಾನಿಸಲಾಗಿದೆ. ಆಹ್ವಾನಿಸಿದ್ದಾರೆ ದಸರಾ ವಿಶೇಷ ಅಧಿಕಾರಿ ಹಾಗೆ ಮೈಸೂರು ಜಿಲ್ಲಾಧಿಕಾರಿ. ಮುಷ್ತಾಕ್ ನಿವಾಸಕ್ಕೆ ಆಗಮಿಸಿ ಆಹ್ವಾನಿಸಿರುವಂಥದ್ದು ಲಕ್ಷ್ಮೀಕಾಂತ್ ರೆಡ್ಡಿ. ಹಾಸನದ ಅಮೀರ್ ಮೊಹಲ್ಲಾದಲ್ಲಿ ಬಾನು ಮುಷ್ತಾಕ್ ನಿವಾಸ ಇದೆ, ಅವರ ನಿವಾಸಕ್ಕೆ ತೆರಳಿ ಆಹ್ವಾನಿಸಿದ್ದಾರೆ. ಇನ್ನು ಶಾಲನ್ನ ಹೊದಿಸಿ, ಮೈಸೂರು ಪೇಟವನ್ನ ತೊಡಿಸಿ, ಆನೆ ವಿಗ್ರಹವನ್ನ ಕೊಟ್ಟಿರುವಂಥದ್ದು. ಆಹ್ವಾನ ಪತ್ರಿಕೆಯನ್ನ ನೀಡಿ ಮೈಸೂರು ಜಿಲ್ಲಾಧಿಕಾರಿ ಬಾ ಬೂಕರ್ ವಿಜೇತೆ ಹಾಗೂ ಸಾಹಿತಿ ಬಾನು ಮುಷ್ತಾಕ್ ರವರನ್ನ ಉದ್ಘಾಟನೆಗೆ ಆಹ್ವಾನಿಸಿರುವಂಥದ್ದು. ನಾಡಹಬ್ಬ ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ತೈದರ ಉದ್ಘಾಟನೆಗೆ ಆಹ್ವಾನವನ್ನು ನೀಡಲಾಗಿದೆ. ಇನ್ನು ಮೈಸೂರು ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ರವರ ಆಯ್ಕೆ ಮಾಡಿದಾಗಿಂದ ರಾಜ್ಯ ರಾಜಕೀಯದಲ್ಲಿ ಈ ವಿಷಯ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು ಅಂತಾನೆ ಹೇಳಬಹುದು. ರಾಜಕೀಯ ನಾಯಕರಂತೂ ಆರೋಪ ಪ್ರತ್ಯಾರೋಪವನ್ನು ಮಾಡ್ತಾ ಇದ್ರು. ಇದೀಗ ನಾಡಹಬ್ಬ ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ತೈದರ ಉದ್ಘಾಟನೆಗೆ ಬೂಕರ್ ವಿಜೇತೆ ಹಾಗೂ ಸಾಹಿತಿ ಬಾನು ಮುಷ್ತಾಕ್ ರವರಿಗೆ ಆಹ್ವಾನಿಸಲಾಗಿದೆ.
ಹಿಂದೆ ಜಾಗ ಇದೆ, ಮುಂದಕ್ಕೆ ಹೋಗಿ.
ದಸರಾ ವಿಶೇಷ ಅಧಿಕಾರಿ ಮತ್ತು ಮೈಸೂರು ಜಿಲ್ಲಾಧಿಕಾರಿ ಮುಷ್ತಾಕ್ ನಿವಾಸಕ್ಕೆ ಆಗಮಿಸಿ ಆಹ್ವಾನಿಸಿದ್ದಾರೆ. ಹಾಸನದ ಅಮೀರ್ ಮೊಹಲ್ಲಾದಲ್ಲಿ ಬಾನು ಮುಷ್ತಾಕ್ ರವರ ನಿವಾಸ ಇದೆ. ಇವರ ಮನೆಗೆ ತೆರಳಿ ಶಾಲನ್ನ ಹೊದಿಸಿ, ಮೈಸೂರು ಪೇಟವನ್ನ ತೊಡಿಸಿ, ಆನೆ ವಿಗ್ರಹವನ್ನ ನೀಡಿ ಆಹ್ವಾನ ಪತ್ರಿಕೆ ನೀಡಿ ಆಹ್ವಾನಿಸಿದ್ದಾರೆ ಮೈಸೂರು ಜಿಲ್ಲಾಧಿಕಾರಿ.
ಹಿಂದೆ ಜಾಗ ಇದೆ, ಮುಂದಕ್ಕೆ ಹೋಗಿ. ಹಿಂದೆ ಜಾಗ ಇದೆ, ಮುಂದಕ್ಕೆ ಹೋಗಿ.
ಮೇಲಕ್ಕೆ
ಹಿಂದೆ ಜಾಗ ಇದೆ, ಮುಂದಕ್ಕೆ ಹೋಗಿ.
ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರತಾಪ್. ಪ್ರತಾಪ್, ಇದೀಗ ನಾಡಹಬ್ಬ ಮೈಸೂರು ದಸರಾ ಎರಡ್ ಸಾವಿರದ ಇಪ್ಪತ್ತೈದರ ಉದ್ಘಾಟನೆಗೆ ಬೂಕರ್ ವಿಜೇತೆ ಹಾಗೂ ಸಾಹಿತಿ ಬಾನು ಮುಷ್ತಾಕ್ ರವರನ್ನ ಆಹ್ವಾನಿಸಲಾಗಿದೆ. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ,
ಆ ದೀಪ್ತಿ, ಏನಂತ ಹೇಳಿದ್ರೆ ಆ ನಾಡ ಹಬ್ಬ ಮೈಸೂರು ದಸರಾಗೆ ಉದ್ಘಾಟನೆಗಾಗಿ ಆ ಸಾಹಿತಿ ಬಾನು ಮುಷ್ತಾಕ್ ಅವರನ್ನ ಉದ್ಘಾಟನೆ ಉದ್ಘಾಟನೆ ಮಾಡ್ಬೇಕು ಅಂತ ಹೇಳಿ ಇವತ್ತು ಅಧಿಕೃತವಾಗಿ ಆಹ್ವಾನ ಮಾಡಲಾಯಿತು. ಮೈಸೂರಿನ ಆ ಮೈಸೂರಿನ ಜಿಲ್ಲಾಧಿಕಾರಿ ಹಾಗೂ ಅಪರ ಜಿಲ್ಲಾಧಿಕಾರಿ, ಸಿಇಒ ಸೇರಿದಂತೆ ಮೈಸೂರು ಜಿಲ್ಲಾಡಳಿತ ಏನಿದೆ, ಈ ಕಂಪ್ಲೀಟ್ ಜಿಲ್ಲಾಡಳಿತ ಏನು ಬಾನು ಮುಷ್ತಾಕ್ ಅವರ ನಿವಾಸಕ್ಕೆ ಬಂದು ಇವತ್ತು ಅಧಿಕೃತವಾಗಿ ಆಹ್ವಾನವನ್ನ ನೀಡಿರುವಂತದ್ದು. ಆ ಬಾನು ಮುಷ್ತಾಕ್ ಅವರು ಕೂಡ ಮನೆಯಲ್ಲೇ ಇದ್ರು. ಆತ್ಮೀಯವಾಗಿ ಬರಮಾಡ್ಕೊಂಡು ಅವರು ಅವರನ್ನ ಜಿಲ್ಲಾಧಿಕಾರಿಗಳು ಕೂಡ ಮನವಿ ಮಾಡ್ಕೊಂಡಿದ್ದಾರೆ, ನೀವು ದಸರಾಗೆ ಉದ್ಘಾಟನೆಗೆ ಬರಬೇಕು, ಆ ನಾವು ಸಿಎಂ ಸಿದ್ದರಾಮಯ್ಯನವರ ಮ- ಮ- ಮನವಿಯ ಮೇರೆಗೆ ನಾವು ಇವತ್ತು ಬಂದು ನಿಮ್ಮನ್ನ ಆ, ಮನವಿ ಮಾಡ್ಕೊಂತಿದೀವಿ, ನೀವು ದಯಮಾಡಿ ಉದ್ಘಾಟನೆಗೆ ಬರಬೇಕು ಅಂತ ಹೇಳಿ ಆ ಮನವಿ ಮಾಡ್ಕೊಂಡಿರುವಂತದ್ದು. ಆ ದೀಪ್ತಿ, ಪ್ರಮುಖವಾಗಿ ನಾನಾ ಆ ಚರ್ಚೆಗಳ ನಡುವೆ ಒಂದ್ ಕಡೆ ಆ, ವಿರೋಧಗಳು ಕೂಡ ಆ, ಬರ್ತಾ ಇರುವಂತದ್ದು. ಬಾನು ಮುಷ್ತಾಕ್ ಅವ್ರನ್ನ ಆ, ಉದ್ಘಾಟನೆಗೆ ಆಹ್ವಾನಿಸಿ ತಪ್ಪು ಅಂತ ಹೇಳಿ ಸಾಕಷ್ಟು ಜನರು ವಿರೋಧ ಮಾಡ್ತಿದ್ದಾರೆ. ಈ ವಿರೋಧದ ನಡುವೆ ಜಿಲ್ಲಾಡಳಿತ ಇವತ್ತು ಅಧಿಕೃತವಾಗಿ ಆ, ಬಾನು ಮುಷ್ತಾಕ್ ಅವರನ್ನ ಆಹ್ವಾನ ಮಾಡಿರುವಂತದ್ದು. ದೀಪ್ತಿ.
Thank you Pratap ನಿಮ್ಮೆಲ್ಲ ಮಾಹಿತಿಗಾಗಿ.
ಹಿಂದೆ ಜಾಗ ಇದೆ, ಮುಂದಕ್ಕೆ ಹೋಗಿ.
ಐತೆ ಅದು ಮೇಲಕ್ಕೆತ್ತಿ ಹಂಗೆ ಇಟ್ಟು ಕರೆಕ್ಟಾಗಿ.
ಏ ಬೇಡ.
ಕೊಟ್ಟಿರೋದು.